ನಮಸ್ಕಾರ ವೀಕ್ಷಕರೇ, ನಾವು ಬೆಂಗಳೂರಿನ ಜೆಪಿ ನಗರದ 5th ಫೇಸಲ್ಲಿ ಇದ್ದೀವಿ. ಇಲ್ಲಿ ನಿನ್ನೆ ತಾನೇ ಒಂದು ಹೊಸ ಹೋಟೆಲ್ ಶುರುವಾಗಿದೆ, ನಮ್ಮ ಹೆರಿಟೇಜ್ ಕೆಫೆ ಅಂತ. ಈ ನಮ್ಮ ಹೆರಿಟೇಜ್ ಕೆಫೆ ಹೋಟೆಲ್ ಏನಿದೆ, ಇದು ಬಹಳ ವಿಶಿಷ್ಟವಾದಂಥದ್ದು. ನಮ್ಮ ಭಾರತೀಯ ಆಹಾರ ಪದ್ಧತಿ ಏನಿದೆ, ಅದರಲ್ಲೂ ವಿಶೇಷವಾಗಿ ಸಸ್ಯಾಹಾರಕ್ಕೆ ಸಂಬಂಧಪಟ್ಟಂಥ ಒಂದು ಆಹಾರವನ್ನು ಇಲ್ಲಿ ತಯಾರು ಮಾಡ್ತಾರೆ. ಇದರ ಹೆಸರನ್ನೇ ಹೇಳುತ್ತೆ ಹೆರಿಟೇಜ್ ಅಂದರೆ ನಮ್ಮ ಆಹಾರ ಸಂಸ್ಕೃತಿ ಏನಿದೆ, ಆಹಾರ ಪರಂಪರೆ ಏನಿದೆ, ಅದನ್ನು ಮತ್ತೆ ಕಟ್ಟಿಕೊಡುವಂಥ ಒಂದು ಪ್ರಯತ್ನವನ್ನು ಈ ಒಂದು ಹೋಟೆಲ್ ಮಾಡ್ತಾ ಇದೆ. ಹೀಗಾಗಿ ಬಹಳ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿ ಇಲ್ಲಿ ತಿಂಡಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಶುಚಿ ರುಚಿ ಮತ್ತು ದರ ಕೂಡ ಯೋಗ್ಯವಾಗಿದೆ. ಹೀಗಾಗಿನೇ ಸಾಕಷ್ಟು ಜನ ಆಗ್ಲೇ ಬರ್ತಾ ಇದ್ದಾರೆ. ಮತ್ತು ಮೇನ್ ರೋಡಲ್ಲೇ ಇದೆ, ಜೆಪಿ ನಗರದ ಮುಖ್ಯ ರಸ್ತೆಯಲ್ಲೇ ಇರೋದ್ರಿಂದ ಸಾಕಷ್ಟು ಜನ ಈಗಾಗ್ಲೇ ಬರ್ತಾ ಇರುವಂಥದ್ದು. ಈ ಒಂದು ಹೋಟೆಲ್ನ ತಿಂಡಿ ಹೇಗಿದೆ, ಇಲ್ಲಿಯ ಗ್ರಾಹಕರ ರಿಯಾಕ್ಷನ್ ಹೇಗಿದೆ, ಅದ್ರ ಜೊತೆಗೆ ಮಾಲೀಕರು ಏನು ಉದ್ದೇಶವನ್ನು ಇಟ್ಕೊಂಡು ಈ ಹೋಟೆಲನ್ನು ಶುರು ಮಾಡಿದ್ದಾರೆ, ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಬರೋಣ ಬನ್ನಿ. ತಿಂಡಿ ಹೇಗಿತ್ತು?
ಸರ್, ತುಂಬ ಚೆನ್ನಾಗಿತ್ತು. ನಾವು ಫಸ್ಟು ದೋಸೆ ಆರ್ಡರ್ ಮಾಡಿದ್ವಿ. ದೋಸೆ ನಾನು ಇದುವರೆಗೂ ಆಲ್ಮೋಸ್ಟ್ ನಾನು ಮಧ್ಯಾಹ್ನ ಟೈಮು ಎಲ್ಲ ಹೋಟ್ಲಲ್ಲೇ ಜಾಸ್ತಿ ಊಟ ಮಾಡೋದು. ನಾನೆಲ್ಲ ಕಡೆ ತಿಂದಿದ್ದೀನಿ, ಬಟ್ ಈ ಥರ ದೋಸೆನ ನಾನು ಇದುವರೆಗೂ ಎಲ್ಲೂ ತಿಂದಿರಲಿಲ್ಲ. ಸೊ ಆ ಥರ
ಏನ್ ಡಿಫರೆನ್ಸ್ ಅನ್ನಿಸ್ತು? ಸಾಫ್ಟ್ನೆಸ್.
ಸಾಫ್ಟ್ನೆಸ್ಸು ಮತ್ತು ಟೇಸ್ಟು ಹಂಗೆ ಚೆನ್ನಾಗಿತ್ತು. ಮತ್ತು ಹೆಲ್ತಿ ಫುಡ್ಡು ಒಂಥರ ತಿಂತಾ ಇದ್ರೆ ನಮಗೆ ಅದು ಇನ್ನೊಂದು ಇನ್ನೊಂದು ತಿನ್ನೋ. ನಾವು ಆ್ಯಕ್ಚುಲಿ ಇನ್ನೊಂದು ಆರ್ಡರ್ ಮಾಡಿದ್ವಿ, ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡಿದ್ವಿ. ಒಂದು ಪ್ಲೇಟು ಆರ್ಡರ್ ಮಾಡಿ ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡಿದ್ವಿ. ಅದು ಎಸ್ಪೆಷಲಿ ಚಟ್ನಿನೂ ತುಂಬ ನನಗೆ ಇಷ್ಟ ಆಯಿತು. ಈ ಥರ ಕ್ವಾಲಿಟಿ ಚಟ್ನಿ ಬೇರೆ ಕಡೆ ಎಲ್ಲ ಒಂಥರ ಚಟ್ನಿ ನೀರು ನೀರಾಗಿರುತ್ತೆ, ಮತ್ತು ಅದೇನೋ ಸ್ವಲ್ಪ ತಿಕ್ಕಾಗಿದೆ, ಮತ್ತು ಆ ಒಗ್ಗರಣೆ ಗಿಗ್ಗರಣೆ ಎಲ್ಲ ಹಾಕ್ಬಿಟ್ಟು ಅದೊಂಥರ ಇದು ನನಗೆ ಎಸ್ಪೆಷಲಿ ತುಂಬ ಇಷ್ಟ ಆಯಿತು ಆ ಚಟ್ನಿ.
ನೀರ್ ನೀರಾಗಿರುತ್ತೆ, ಇಲ್ಲಿ ತಿಕ್ಕಾಗಿದೆ, ಟೇಸ್ಟ್ ಮಾಡಿದ್ದಾರೆ.
ಆ ಥರ ನನಗೆ ತುಂಬ ನನಗೆ ಇಷ್ಟ ಆಯಿತು ಚಟ್ನಿ.
ಪ್ರತಿ ಐಟಮ್ಗೂ ಡಿಫ್ರೆಂಟ್ ಆಗಿ ಅನ್ಸುತ್ತೆ ನಿಮ್ಗೆ.
ಆಮೇಲೆ ಡಿಫ್ರೆಂಟ್ ಇತ್ತು. ಆಮೇಲೆ ಬೋಂಡಾ ಸೂಪು ಅಷ್ಟೇ ತುಂಬ ಚೆನ್ನಾಗಿತ್ತು. ಕಾಫಿ ಎಸ್ಪೆಷಲಿ ಅಲ್ಟಿಮೇಟ್. ಆ ಮಿಕ್ಸಿಂಗ್ ಇದೆಯಲ್ಲ, ನಾವು ಸುಮಾರು ಕಡೆ ಕಾಫಿ ಕುಡ್ದಿದ್ದೀವಿ, ಬಟ್ ಈ ಥರ ಕಾಫಿ ನಾವು 100% ಕಾಫಿ ಪ್ರಿಯರ್ ನಾವು.
ನೀವು ಕಾಫಿ ಪ್ರಿಯರಾ?
ಈ ಥರ ಕಾಫಿ ನನ್ನ ಕೆಲವು ಕಡೆ ಮಾತ್ರ ಕುಡ್ದಿರೋದು. ತುಂಬ ಚೆನ್ನಾಗಿದೆ ಕಾಫಿ, ಎಕ್ಸಲೆಂಟ್ ಸರ್.
ನೀವು ಒರಿಜಿನಲ್ ಬೆಂಗಳೂರಿಯನ್ಸ್ ಅನ್ಸುತ್ತೆ.
ಎಲ್ಲ ಒರಿಜಿನಲ್ ಬೆಂಗಳೂರು. ನಾನು ನಿಮ್ಮ ಇಲ್ಲೇ ಪಕ್ಕದಲ್ಲೇ ನೈಬರ್ ನಾನು.
ಯಾಕೆ ಒರಿಜಿನಲ್ ಬೆಂಗಳೂರಿಯನ್ಸ್ ಯಾವಾಗಲೂ ಕಾಫಿ ಇಷ್ಟಪಡ್ತಾರೆ, ಕಾಫಿ ಪ್ರಿಯರು.
ಹೌದೌದು ಹೌದು.
ಪ್ರದೇಶದಲ್ಲಿ ಈ ಒಂದು ಹೋಟೆಲ್ನ ಹೆಸರು ಜನಪ್ರಿಯ ಆಗ್ತಾ ಇದೆ. ಎಲ್ಲ ತಿಂಡಿಗಳು ಕೂಡ ಅಷ್ಟೇ ರುಚಿಕರವಾಗಿದೆ, ಹೈಜೀನ್ ಆಗಿದೆ, ಇಲ್ಲಿಯ ಸೇವೆ ಕೂಡ ಬಹಳ ಉತ್ತಮವಾಗಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇಡೀ ಜೆಪಿ ನಗರದಲ್ಲಿ ಒಂದು ಹೊಸ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದೆ ನಮ್ಮ ಹೆರಿಟೇಜ್ ಕೆಫೆ ಅಂತ ಹೇಳ್ಬೋದು. ನೀವು ಗಮನಿಸ್ಬೋದು, 2 ಮಸಾಲೆ ದೋಸೆ ರೆಡಿ ಆಯ್ತು ಇವಾಗ. ಇನ್ನು 4 ಖಾಲಿ ದೋಸೆ ಕೂಡ ರೆಡಿ ಆಗ್ತಾ ಇದೆ.
ಸರ್, ಹೊಸದಾಗಿ ಹೋಟೆಲ್ ಶುರುವಾಗಿದೆ, ಬಹಳ ವಿಶಾಲವಾದಂತ ಜಾಗ ಇದೆ, ಬಹಳ ಅಟ್ರಾಕ್ಟಿವ್ ಆಗಿದೆ ಆಂಬಿಯನ್ಸ್ ಎಲ್ಲ.
ಹಾಂ, ಹೌದು ಹೌದು,
ಹೇಗನ್ಸುತ್ತೆ? ನೀವು ತಿಂಡಿ ತಿಂದಿದ್ದೀರಾ?
ಇಲ್ಲ ಇಲ್ಲ, ತುಂಬಾನೇ ಚೆನ್ನಾಗಿದೆ. ನಿನ್ನೆ ಬಂದಿದ್ನಲ್ಲ, ಟೇಸ್ಟ್ ಮಾತ್ರ ಭಾರಿ ಅದ್ಭುತವಾಗಿದೆ.
ಹ್ಮ್ ಹ್ಮ್
ಅದೇ ಹೇಳಿದೆ ನಮ್ಮ ಫ್ರೆಂಡ್ಸ್ಗೆ, ಇವಾಗ ಖಾಲಿ ದೋಸೆ ತಗೊಳ್ಳಿ, ಚೆನ್ನಾಗಿದೆ, ಬೇರೆ ಚಟ್ನಿ ಚೆನ್ನಾಗಿದೆ, ಬೆಳಗ್ಗೆ ಸಾಂಬಾರು ಚೆನ್ನಾಗಿದೆ.
ಹ್ಮ್ ಹ್ಮ್
ಬೆಳಗ್ಗೆ ಇಲ್ಲೇ ಟಿಫನ್ ಮಾಡಿದೆ, ತುಂಬ ಚೆನ್ನಾಗಿತ್ತು.
ಹ್ಮ್ ಸೊ ನೀವು ನಿನ್ನೆಯಿಂದ ಇಲ್ಲೇ ಇದ್ದೀರಾ ಅಂತ ಹಾ
ಹಾಂ, ಇಲ್ಲೇ ಇದೆ ಬೆಳಗ್ಗೆ ಸಂಜೆ. ಈಗ ನೋಡಿ ನಮ್ಮ ಫ್ರೆಂಡ್ಸ್ ಬರ್ತಾ ಇದ್ದಾರೆ, ಹೇಳಿದ್ವಿ ಈಗ ಅವ್ರಿಗೆ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದೀನಿ.
ಹಾ ಹಾ ಹಾ
ಯಾಕಂದರೆ ಈ ಹೋಟ್ಲು ನಾವು ಫಸ್ಟ್ ಒಂದು 15 ದಿನದಿಂದ ಕಾಯ್ತಾ ಇದೀವಿ, ನಿಮ್ಮ ಹೋಟ್ಲು ಓಪನ್ ಆಗತ್ತೆ, ಎಲ್ಲರಿಗೂ ಅದನ್ನೇ ಹೇಳ್ತಾ ಇದ್ದೆ ನಾನು.
ಹಾ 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 ಹೆಸರು ಬೇರೆ ತುಂಬಾ ಅಟ್ರಾಕ್ಟಿವ್ ಆಗಿದೆ, ಹೆರಿಟೇಜ್ ಅಂತ.
ಒಳ್ಳೆ ಹೋಟ್ಲು, ತುಂಬಾನೇ ಚೆನ್ನಾಗೂ ಇದೆ.
ಹಾ
ಡೆಕೋರೇಷನ್ ಆಗಲಿ, ನಿಮ್ಮ ಇಂಟೀರಿಯರು, ಟೇಸ್ಟ್ ಭಾಳ ಚೆನ್ನಾಗಿ ಕೊಟ್ಟಿದ್ದೀರಾ.
ಹಾ ಹಾ
ಹಿಂಗೆ ನಡೆಸ್ಬೇಕು.
ಹಾ
ಯಾಕಂದರೆ ನಮ್ಮಲ್ಲಿ ಏನು ಗೊತ್ತಾ, ಫಸ್ಟು ಮೇಂಟೆನೆನ್ಸ್, ನೀಟ್ನೆಸ್ಸು, ಹಾಂ, ಕ್ಲೀನಾಗಿದೆ, ಟೇಸ್ಟ್ ಹಂಗೆ ಇರಬೇಕು.
ನೀಟ್ನೆಸ್, ಕ್ಲೀನ್ ಆಗಿದೆ.
ಕಡೆಯವ್ರಿಗೆ ನಿಮ್ಮ ಮ್ಯಾನೇಜರ್ಗಳು ಅವರು ಇವರು ಓಡಾಡೋದು ಅವೆಲ್ಲ ಚೆನ್ನಾಗಿ, ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಸ್ಟಮರ್ಗಳ ಹತ್ರ ಬಂದ್ಬಿಟ್ರು ಹೇಗಿದೆ ಹೆಂಗೆ, ವೆರೈಟಿ ತುಂಬಾನೇ ಇದೆ.
ಮತ್ತೆ ವೆರೈಟಿನೂ ಜಾಸ್ತಿ ಇದೆ. ಹ್ಮ್ ಹ್ಮ್
ಅದೇ ಥರ ಕ್ವಾಲಿಟಿ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಹಿಂಗೆ ಇರಬೇಕು ಲಾಸ್ಟ್ವರೆಗೆ, ಚೆನ್ನಾಗಿ ಡೆವಲಪ್ ಆಗುತ್ತೆ 100%.
ಹ್ಮ್ ಹ್ಮ್ ಏನಾದರೂ ಸಜೆಷನ್ ಕೊಡ್ಬೇಕನ್ಸುತ್ತೆ ಸರ್?
ಇಲ್ಲ ಇಲ್ಲ, ಏನಿಲ್ಲ, ಆಲ್ರೆಡಿ ಎಲ್ಲ ನಿನ್ನೆನೆ ನಮ್ಮ ಶಶಿಧರ್ ಸರ್ ಹತ್ರ ಮಾತಾಡಿದ್ವಿ ಎಲ್ಲ.
ಹ್ಮ್ ಹ್ಮ್ ಸೊ ಈ ಲೊಕೇಶನ್ ಅಲ್ಲಿ ಈ ತರದ ಒಂದು ವೆಜಿಟೇರಿಯನ್ ಹೋಟೆಲ್ ಬೇಕಾಗಿತ್ತಲ್ವಾ ಸರ್?
100%.
ಯಾಕಂದ್ರೆ
ಯಾಕಂದ್ರೆ ಬೇರೆ ಎಲ್ಲ ಕೆಡ್ಸ್ಬಿಟ್ರಲ್ಲಿ ಮುಂದೆ ಪಕ್ಕದಲ್ಲಿ ಇದೆಯಲ್ಲ ಹರಿಹರ ಪ್ರಸಾದಮ್ಮ ಅದು ಇದು, ಅವರು ತುಂಬಾನೇ ಕೆಡ್ಸ್ಕೊಂಡ್ಬಿಟ್ರು ಹೋಟ್ಲು.
ಹಾ ಹ್ಮ್ ಹ್ಮ್ ಆಮೇಲೆ ಸಾಕಷ್ಟು ಇವತ್ತು ಎಲ್ಲಾ ಕಡೆ ನಾನ್ ವೆಜ್ ಹೋಟ್ಲ್ಗಳು ಜಾಸ್ತಿ ಆಗ್ತಾ ಇದೆ, ವೆಜಿಟೇರಿಯನ್ ಹೋಟ್ಲ್ಗಳು ಕಡಿಮೆ ಆಗ್ತಾ.
ನಾನು ಆವಾಗಿಂದ ಹೇಳ್ತಾ ಇದ್ದೆ. ಇನ್ನೊಂದು, ಹೌದು, ವೆಜಿಟೇರಿಯನ್ ಹೋಟ್ಲು ಇಲ್ಲೆಲ್ಲೂ ಇಲ್ಲ, ಈ ಥರ ಹೋಟ್ಲು ಇಲ್ಲೆಲ್ಲೂ ಇಲ್ಲ.
ಹಾ, ತುಂಬಾ. ಹ್ಮ್
ಆ ಕಡೆ ಹೋದ್ರೆ 15 ಕ್ರಾಸ್ ರೋಡಲ್ಲಿ ಹೋದ್ರೆ ಯಾವ್ದಾದ್ರು ರಾಮೇಶ್ವರಂ ಹೋಟ್ಲು, ಅದು ಬಿಟ್ಟರೆ ನಿಮ್ಗೆ ಚೆನ್ನಾಗಿದೆ.
ಹಾ ಹಾ
IDCಗಂತನೂ ನಿಮಗೆ ಟೇಸ್ಟ್ ಚೆನ್ನಾಗಿ ಕೊಟ್ಟಿದ್ದೀರ, ಪರವಾಗಿಲ್ಲ.
ಹ್ಮ್ ಟೇಸ್ಟ್ ಚೆನ್ನಾಗಿ. ಸೊ ಈ ತರದ ದೊಡ್ಡ ದೊಡ್ಡ ದರ್ಶಿನಿ ಹೋಟ್ಲ್ಗಳು ಬಂದ್ರೆ,
ಹೌದು, ಅದು ಯಾಕಂದ್ರೆ ಎಲ್ಲ ಕಸ್ಟಮರ್ಗಳು ಅಟ್ರಾಕ್ಟಿವ್ ಚೆನ್ನಾಗಿದೆ. ಮೇಯ್ನು ನಮ್ಮ ಪ್ಲೇಸ್ ಆಗಲಿ
ಆಮೇಲೆ ರೋಡ್ಗೆ ಅಪ್ರೋಚ್ ರೋಡು ಚೆನ್ನಾಗಿದೆ ದೊಡ್ಡದು.
ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಬಿಲ್ಡಿಂಗ್ ಕಟ್ಟಿದ್ದು ನಾವೇ. ಹಾಂ, ನಾನು ಶಶಿಧರ್ ಸರ್ ಹತ್ರ ಹೇಳಿದ್ದೆ, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದು ನಾವು,
ಹೌದು, ಗ್ರೇಟ್ ಸರ್. ಹಾ ಹಾ ಇವತ್ತು ಖುಷಿ ಆಗಿದೆ ನಿಮಗೆ, ನೀವು ಕಟ್ಟಿರೋ ಹೋಟ್ಲ್, ನೀವು ಕಟ್ಟಿರೋ ಬಿಲ್ಡಿಂಗ್ ಅಲ್ಲೇ ಹೋಟೆಲ್ ಶುರುವಾಗಿದೆ.
ಚಂದ್ರಶೇಖರ್ ಸರ್. ತುಂಬಾನೇ, ಹೌದು, ತುಂಬಾನೇ ನಿಮ್ಮ ಹೋಟ್ಲ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ಸ್ಗೆಲ್ಲ ಸುಮಾರು ಜನ ಕೇಳಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಯಾವುದಾದ್ರು ಅಲ್ಲಿ ಇಟ್ಟಿದ್ರಲ್ಲ ನೀವು ಹನುಮಂತ ನಗರದಲ್ಲಿ ಬ್ರಾಹ್ಮಣ್ ಕೆಫೆ, ಬ್ರಾಹ್ಮಣ್ ಕೆಫೆ ಬರ್ತಾ ಇದೆ ಹನುಮಂತ ನಗರದಲ್ಲಿ, ಭಾಳ ಭಾಳ ಚೆನ್ನಾಗಿದೆ ಹೋಟ್ಲಲ್ಲಿ, ಅವರೇ ಇಲ್ಲಿ ಬಂದು ಇಡ್ತಾ ಇದ್ರೆ ನೇಮ್ ಚೇಂಜ್ ಮಾಡೋರಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ನೇಮ್ ತಕ್ಕನ ನೇಮು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಇದೇ ಥರನೇ ಕೊಡಬೇಕು ನೀವು.
ಹ್ಮ್
ಟೇಸ್ಟ್ ಆಗಲಿ, ನೀಟ್ನೆಸ್ನ ಆಗಲಿ, ಎಲ್ಲ ಹಿಂಗೆ ಇರಬೇಕು.
Thank you sir, thank you.
Thank you. Okay.
ಯಾಕಂದ್ರೆ ನಮ್ಮ ಜೊತೆಗೆ ನಮ್ಮ ಹೆರಿಟೇಜ್ ಕೆಫೆ ಹೋಟೆಲ್ನ ಓನರ್ಸ್ ಇದ್ದಾರೆ 4 ಜನ. ಅವರು ಬಹಳ ಆಸಕ್ತಿಯಿಂದ ಈ ಹೋಟೆಲನ್ನು ಶುರು ಮಾಡಿದ್ದಾರೆ. ಈಗ ಅವರು ಪರಿಚಯ ಮಾಡ್ಕೊಳ್ತಾರೆ ಮತ್ತು ಈ ಹೋಟೆಲ್ ಬಗ್ಗೆ ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾರೆ. ಸರ್, ನಿಮ್ಮಿಂದ ಶುರು ಮಾಡೋಣ.
ನನ್ನ ಹೆಸರು ವೇಣುಗೋಪಾಲ್ ಅಂತ. ನಾವು ತುಂಬ ವರ್ಷಗಳಿಂದಾನೇ ಈ ಫೀಲ್ಡಲ್ಲಿ ಮಾಡಬೇಕು ಅಂತ ಒಂದು ಸ್ನೇಹಿತರೆಲ್ಲರೂ ಅಂದ್ಕೊಂಡಿದ್ವಿ. ಸೊ ಈಗ ಕಾಲ ಕೂಡ ಬಂತು, ಮಾಡೋಣ ಅಂತ ಇಷ್ಟು ಮಟ್ಟಿಗೆ ಮಾಡಿದ್ದೀವಿ. ಜನರ ಕಡೆಯಿಂದ ಒಳ್ಳೆ ಸಹಕಾರ ಬಂತು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಡ್ತಾ ಇದ್ದಾರೆ. ಅದೊಂದು ಒಳ್ಳೆ ಪಾಸಿಟಿವ್ ಇದು ನಮಗೆ. ಸೊ
ಹೇಗಿದು ಐಡಿಯಾ ಶುರುವಾಯಿತು? Basic idea?
Basic idea ಅಂದ್ರೆ ಮುಂಚೆಯಿಂದನೂ ನಮಗೆ ಈ ಫೀಲ್ಡಲ್ಲಿ ಆಸಕ್ತಿ ಇತ್ತು, ಮಾಡಬೇಕು ಅಂತ.
ಆಸಕ್ತಿ
ಸೊ
ಮೊದಲು ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರ?
ಇತ್ತು ಸರ್, ಮುಂಚೆ ಒಂದು ಬೇರೆ ಹೋಟೆಲ್ಸ್ ಇತ್ತು. ಸೊ ಇದೊಂದು ಸಪ್ರೇಟ್ ಆಗಿ ಇನ್ನೊಂದು ಮಾಡಿದ್ವಿ.
Thank you sir.
Thank you,
Sir, ತಮ್ಮ ಪರಿಚಯ, ತಮ್ಮ ವಿಷನ್ ಏನೇ ಇದೆ ಅಂತ ಈ ಹೋಟೆಲ್ ಬಗ್ಗೆ.
ನಮ್ಮ ಹೆಸರು ಸೂರಜ್ ಅಂತ. ನಾವು ವಿಷನ್ ಅಂದರೆ we are planning ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಮಾಡೋಣ ಅಂತ ಭಾಳ ದಿವಸದಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ. ಒಳ್ಳೆ ಲೊಕೇಶನ್ ಸಿಕ್ತು, ನಮ್ಮ ಇವರಿಬ್ಬರ ಸಹಕಾರ ಸಿಕ್ತು. ಅದರಿಂದ ದೋಸೆ ಇವಾಗ ಮೇನ್ ಇರೋದೇ ಮೇನ್ ಸಿಗ್ನೇಚರ್ ಡಿಶ್ ಅಂತ ಹೇಳ್ಬೋದು, ಖಾಲಿ ದೋಸೆ ಆ್ಯಂಡ್ ಮಸಾಲ ದೋಸೆ. ಸೊ ಕ್ವಾಲಿಟಿ ಒಂದು ನಮ್ಗೆ ಇದಾಗಿರೋದ್ರಿಂದ ನಾವೆಲ್ಲ ಸೇರಿಕೊಂಡು ಒಂದು ರೆಸ್ಟೋರೆಂಟ್ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಶುರು ಮಾಡಿದ್ವಿ.
ಸರ್, ತಮ್ಮ
ನಮಸ್ತೆ, ನನ್ನ ಹೆಸರು ಚಿರಾಗ್ ಅಂತ. ನಾವು ಭಾಳ ರೀಸೆಂಟಾಗಿ ಓಪನ್ ಮಾಡಿದ್ವಿ ಹೋಟೆಲ್. ಜೊತೆಗೆ ಒಳ್ಳೆ ಆಹಾರ ಕೊಡಬೇಕು ಅಂತ ಜನರಿಗೆ ಅಟ್ ಅಫೋರ್ಡೆಬಲ್ ಪ್ರೈಸ್ ಒಂದು ಮೋಟೋ ಇಟ್ಕೊಂಡು ನಾವು ಈ ಹೋಟೆಲ್ ಸ್ಟಾರ್ಟ್ ಮಾಡಿದ್ದೀವಿ. ಜನರ ಸಹಕಾರ ಬೇಕು ಅಂತ ನಮ್ಮ ವಿನಂತಿ.
ಅನಂತ್ ಅಂತ. ನಾವೆಲ್ಲ ಸೇರಿ ಒಂದು ಜನರಿಗೆ ಒಳ್ಳೆ ಆಹಾರ ಕೊಡಬೇಕು, ಮುಂದೆ ಬ್ರಾಂಚಸ್ ಮಾಡಬೇಕು, ಫ್ರಾಂಚೈಸಿ ಕೊಡಬೇಕು ಅಂತ ಒಂದು ಯೋಚನೆ ಇದೆ. ಅದನ್ನು ಈಡೇರಿಸಬೇಕು. ಕಮ್ಮಿ ರೇಟಲ್ಲಿ ಕೊಡಬೇಕು, ಕೊಟ್ಟು ಒಳ್ಳೆ ಆಹಾರನ ಕೊಡಬೇಕು.
ವೀಕ್ಷಕರೇ, ನಾವು ಇಲ್ಲಿವರೆಗೂ ಈ ಹೋಟೆಲ್ನ ಗ್ರಾಹಕರದು, ಮಾಲೀಕರು ಎಲ್ಲರ ಅಭಿಪ್ರಾಯಗಳನ್ನು ಕೇಳಿದ್ವಿ. ಅದೇ ರೀತಿ ಇಲ್ಲಿ ಕೆಲಸ ಮಾಡುವಂಥವ್ರ ಅಭಿಪ್ರಾಯನ ಕೂಡ ಕೇಳಿದ್ವಿ. ಒಟ್ಟಾರೆ ನಮ್ಮ ಹೆರಿಟೇಜ್ ಕೆಫೆ ಏನಿದೆ ಭಾಳ ವಿಶಿಷ್ಟವಾದಂಥ ಹೋಟೆಲ್ಲು. ಭಾಳ ಮುತುವರ್ಜಿಯನ್ನು ವಹಿಸಿ ಈ ಮ್ಯಾನೇಜ್ಮೆಂಟು ಈ ಹೋಟೆಲನ್ನು ಶುರು ಮಾಡಿದ್ದಾರೆ. ಇಡೀ ಜೆಪಿ ನಗರ ಮಾತ್ರ ಅಲ್ಲ, ಬೆಂಗಳೂರಿನ ಪ್ರತಿಯೊಬ್ಬರು ಕೂಡ ಒಮ್ಮೆ ಆದರೂ ಈ ಹೋಟೆಲಿಗೆ ಭೇಟಿ ಕೊಡಬೇಕು. ಅಷ್ಟೊಂದು ವಿಶಿಷ್ಟವಾದಂಥ ಹೋಟೆಲನ್ನು ಮಾಡಿದ್ದಾರೆ. ಇಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ ಏನಿದೆ ಅದೆಲ್ಲವನ್ನು ಕೂಡ ಮೇಂಟೈನ್ ಮಾಡಿದ್ದಾರೆ. ಗುಣಮಟ್ಟಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಾವು ದುಡ್ಡು ಕೊಟ್ಟು ತಿಂದರೆ ಖಂಡಿತವಾಗಿದ್ದು ಪೈಸಾ ವಸೂಲ್ ಅಂತ ನಾವೇನು ಕರಿತೀವಿ, ಅದೇ ರೀತಿಯ ಒಂದು ನಮ್ಮ ಕೊಡುವಂಥ ಹಣಕ್ಕೆ ಗುಣಮಟ್ಟದ ಮತ್ತು ರುಚಿಕರವಾದಂಥ ತಿಂಡಿ ತಿನಿಸುಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಎಲ್ಲ ಗ್ರಾಹಕರ ಒಂದು ಅನಿಸಿಕೆ ಏನಂದರೆ, ಬಹಳ ರುಚಿಯಾದಂಥ ಒಂದು ದೋಸೆ ಕೂಡ ಇದೆ, ಬಹಳ ಸಾಫ್ಟ್ ಆಗಿರುವಂಥ ದೋಸೆ.
ಈ ದೋಸೆ ಮಾಡುವಂಥದ್ದು ಇರ್ಬೋದು, ಕಾಫಿ ಮಿಕ್ಸ್ ಮಾಡುವಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಒಂದು ಆರ್ಟ್. ಈ ಫುಡ್ ಪ್ರಿಪರೇಷನ್ ಏನಿದೆ ಇದೆಲ್ಲವೂ ಕೂಡ ಒಂದು ಕಲೆ ಅಂತ ಹೇಳ್ಬೋದು. ಆ ಎಲ್ಲವನ್ನ ನುರಿತ ಎಕ್ಸ್ಪರ್ಟ್ ಬಾಣಸಿಗರು ಅಂತ ನಾವೇನು ಕರಿತೀವಲ್ಲ, ಆ ನುರಿತ ಬಾಣಸಿಗರನ್ನೆಲ್ಲ ಇಲ್ಲಿ ಆಯ್ಕೆ ಮಾಡಿ ಸಿಬ್ಬಂದಿಯಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಈ ಎಲ್ಲ ಹೋಟೆಲನ್ನು ಒಟ್ಟಾರೆ ಗಮನಿಸಿದರೆ ಬಹಳ ಒಂದು ವಿಶಿಷ್ಟವಾದಂಥ ಹೋಟೆಲ್ ಇವತ್ತು ನಮ್ಮ ಬೆಂಗಳೂರಿಗೆ ಕೊಡುಗೆಯಾಗಿ ಸಿಕ್ಕಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಈ ಹೋಟೆಲ್ಗೆ ಭೇಟಿ ಕೊಡಿ ಅಂತ ಹೇಳ್ತಾ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.